Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild.
Good morning. ಇವತ್ತು ಎದ್ದಿದ್ದು ಲೇಟ್ ಆಗಿಬಿಡ್ತು. Welcome back to the channel Krupa Malnad. ನಾನು ಕೃಪಾ. ನಮ್ಮನೆಯವರಿಗೆ ಟೀ ಮಾಡಿಕೊಟ್ಟೆ, ಅವ್ರು ಟೀ ಕುಡಿದವರು ಊರಿಗೆ ಹೋದರು. ನಾನು ಕಸ ಒಂದು ಹೊಡ್ಕೊಂಡಿದ್ದೀನಿ, ಇನ್ನೂ ಬಾಗಿಲಿಗೆ ನೀರು ಹಾಕಿಲ್ಲ. ನಮ್ಮ ಸಿಂಬ ಹೊರಗಡೆ ಹೋಗಿದ್ದ, ನಮ್ಮನೆಯವರು ಕಾರ್ಗೆ ಹೋಗೋದಕ್ಕೆ ಅಂತ ಗೇಟ್ ತೆಗೆದಕ್ಕೂ ಓಟ. ಚಿನ್ನಿ ನಿನ್ನೆ ಎಲ್ಲ ನೆನೆಸಿಟ್ಟಿದ್ದಾಳೆ. ಚಿನ್ನಿಗೆ ನಿನ್ನೆಯಿಂದ ಒಂಥರ ಜ್ವರ ಬಂದಂಗೆ ಆಗಿದೆ, ಮೈಕೈ ಎಲ್ಲ ನೋವು, ಜ್ವರ ಬಂದಂಗೆ ಆಗಿದೆ ಅಂತಿದ್ದಾಳೆ. ಅವಳು ಹಂಗಂದ್ಲ, ನನಗೂ ಬೆಳಗ್ಗೆಯಿಂದ ಹಾಗೆ ಅನ್ನಿಸ್ತಾ ಇದೆ, ತಲೆ ಎಲ್ಲ ಒಂಥರ ಭಾರ ಅನ್ನಿಸ್ತಾ ಇದೆ, ಏನು ಆಗ್ತಾ ಇದೆ ಅಂತ ಗೊತ್ತಿಲ್ಲ ನನಗೆ, ಹಾಗೆ ಆಗ್ತಾ ಇದೆ. ನೆನ್ನೆ ನಾನು ತಿಂಡಿಗೆ ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಉದ್ದಿನ ಬೇಳೆ ನೆನೆಸೋದೇ ಮರ್ತು ಹೋಗಿದೆ ನನಗೆ. ಆಮೇಲೆ ಬಟ್ಟೆ ವಾಷಿಂಗ್ ಮಷೀನಿಗೆ ಹಾಕಿದ್ದೀನಿ ಮಧ್ಯಾಹ್ನ, ಅದನ್ನೂ ಒಣಗಿಸಿಲ್ಲ, ಅದು ನೆನಪಿಲ್ಲ ನನಗೆ. ಅನ್ನನೂ ಅಷ್ಟೇ, ನಾನು ಸ್ವಲ್ಪ ಇದೆ ಅನಿಸುತ್ತೆ, ಸಿಂಬನಿಗೂ ಸೇರಿಸಿನೇ ಇದೆ ಅನ್ನ, ಸಿಂಬನಿಗೆ ಬೇರೆ ಅನ್ನ ಮಾಡ್ತೀನಿ. ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆಮೇಲೆ ಮರ್ತೇ ಹೋಯಿತು. ಆಮೇಲೆ ರಾತ್ರಿ ಕೇಳಿದೆ ಚಪಾತಿ ಮಾಡಲಾ ಅಂತ ಕೇಳಿದೆ. ನಾನು ಆವತ್ತು ಎಲ್ಲಿ ಆಗ್ರಾದಲ್ಲಿ ಊಟ ತೊಗೊಂಡಾಗ ಅಲ್ಲೊಂದು ಚಪಾತಿ ಮತ್ತು ಸಾರಿ ಇದು ಏನದು ಆಲೂಗಡ್ಡೆ ಮತ್ತು ಏನದು ಗೋಬಿ ಹಾಕಿ ಒಂದು ಪಲ್ಯ ಮಾಡಿದರು, ತುಂಬ ಚೆನ್ನಾಗಿತ್ತು ಗೊತ್ತಾ, ನಂಗೆ ತುಂಬ ಇಷ್ಟ ಆಯಿತು. ಆ ಥರ ಮಾಡಿ ಚಪಾತಿ ಮಾಡೋಣ ಅಂದ್ಕೊಂಡೆ. ನಮ್ಮನೆಯವ್ರು ಚಪಾತಿ ಮಾತ್ರ ಬೇಡ ಅಂದರು. ಈಗ ಚಪಾತಿ ಪೂರಿ ಅವರಿಗೆ ಮುಖಕ್ಕೆ ಹಾಕಿ ತಿಕ್ಕದಂಗಾಗಿದೆ, ಹಾಗಾಗಿ ಅದಕ್ಕೆ ನಾನು ಉಪ್ಪಿಟ್ಟು ಮಾಡ್ತೀನಿ. ಎರಡು ಆಪ್ಷನ್ ಕೊಟ್ಟಿದ್ದೀನಿ, ಒಂದು ಉಪ್ಪಿಟ್ಟು, ಒಂದು ಗೋಧಿ ಕಡುಬು. ಅದೆರಡರೊಳಗೆ ನಾನೇ ಈಗ ಯಾವ್ದಾದ್ರು ಒಂದು ಮಾಡ್ತೀನಿ. ಚಿನ್ನಿ ಎದ್ದು ಬಂದಮೇಲೆ ಕೇಳ್ತೀನಿ ಯಾವ್ದು ಮಾಡೋಣ ಅಂತ ಹೇಳಿ. ಇಲ್ಲ, ಗೋಧಿ ಕಡುಬೆ ಮಾಡ್ತೀನಿ. ನನಗೂ ಯಾಕೆ ಉಪ್ಪಿಟ್ಟು ತಿನ್ನಬೇಕು ಅಂತ ಅನ್ನಿಸ್ತೆ ನನಗೆ. ಒಂಥರ ಏನಾರು ನೋಡಿದ್ರೆ ಏನೋ ಒಂಥರ ಅನ್ನಿಸ್ತಾ ಇದೆ, ಏನು ತಿನ್ನೋಕ್ಕೂ ಬೇಡ ಏನೂ ಮಾಡೋಕ್ಕೂ ಬೇಡ, ಆ ಥರ ಆಗ್ತಾಯಿದೆ. ಅದಕ್ಕೆ ಎಳ್ನೀರು ತಂದಿಟ್ಟಿದ್ದಾರೆ, ದಿನ ಒಂದೊಂದು ಎಳ್ನೀರು ಕುಡಿತಾ ಇದ್ದೀನಿ ಬಂದಾಗಿಂದನೂ. ಇವತ್ತು ಯಾಕೋ ಕೆತ್ಕೊಡ್ತೀನಿ ಅಂದರು, ಹಾಗೆ ಹೋದರು. ಅದು ಸ್ವಲ್ಪ ಬಲ್ತಂಗೆ ಆಗ್ಬಿಟ್ಟಿದೆ ಎಳ್ನೀರು, ಸ್ವಲ್ಪ ಹುಳಿ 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 ಅಂತ ಅನಿಸುತ್ತೆ. ನೀರು ಕುಡ್ದಿಲ್ಲ, ಈಗ ನೀರು ಕುಡ್ಕೊಂಡು ಹಾಗೆ ವ್ಲಾಗ್ನ ಶುರು ಮಾಡೋಣ ಅಂತ ಮಾಡಿದೆ. ಕಸ ಹೊಡೆದಿದ್ದೀನಿ, ಬಾಗಿಲಿಗೆ ಒಂದು ನೀರು ಹಾಕಿ ಬರ್ತೀನಿ ಹೊರಗೆ ಹೋಗಿ. ನಮ್ಮ ಸಿಂಬ ಹೊರಗಡೆ ಹೋಗಿದ್ದಾನೆ. ಸಿಂಬ ಈಗ ಅನ್ನ ಕಿಡಬೇಕು, ಗೋಧಿ ಕಡುಬು ಮಾಡೋದಿದ್ರೆ.
ಹಾಗೆ ಮಾಡ್ತೀನಿ ಅತ್ಲಾಗ. ರೊಟ್ಟಿ ಮಾಡೋಣ ಅಂದ್ಕೊಂಡೆ, ಬದನೆಕಾಯಿ ಇಲ್ಲ, ಅಂದರೆ ಗಿಡದಲ್ಲಿದ್ದಾವೆ, ಸಣ್ಣ ಸಣ್ಣ ಇದ್ದಾವೆ ಬಜ್ಜಿ. ನಮ್ಮನೆಯವ್ರಿಗೆ ಬಜ್ಜಿ ಮಾಡಬೇಕಾಗುತ್ತೆ. ಚಿನ್ನಿ ರೊಟ್ಟಿ ಬೇಡ ಅಂದ್ಲು. ಅವಳು ಊರಲ್ಲಿ ದಿನಾ ರೊಟ್ಟಿ ತಿಂದಿದ್ದೀನಿ ಮಮ್ಮಿ, ನಂಗೆ ರೊಟ್ಟಿ ಬೇಡ ಅಂದ್ಲು. ಈಗ ಅಂತಾರಲ್ಲ, ಕೋಳಿ ಕೇಳಿ ಮಸಾಲ ಅರಿಯೋ ಥರ ಆಗಿದೆ ನನ್ನ ಪರಿಸ್ಥಿತಿ ಈಗ. ಬಿಸಿನೀರು ಕುಡ್ಕೊತೀನಿ ಫಸ್ಟ್. ಲೋಟ ಎಲ್ಲಿಟ್ಕೊಂಡೆ?
ನನಗೆ ಯಾಕೋ ಗೊತ್ತಿಲ್ಲ, ಇವತ್ತೊಂಥರ ಲೋ ಲೋ ಫೀಲ್ ಮಾಡ್ತಾನೇ ಇದ್ದೆ ನಾನು. ಬೆಳಗ್ಗೆನೂ ಅಷ್ಟೇ, ನಂಗೆ ಹೇಳೋಕ್ಕೆ ಬೇಡ, ನಮ್ಮನೆಯವ್ರು ಎಬ್ಬಿಸ್ತಿದ್ದಾರೆ, ನಂಗೆ ಹೇಳೋಕ್ಕೆ ಬೇಡ. ಅವರು ಕೂಡ ಇವತ್ತು ಲೇಟಾಗಿಯೇ ಎದ್ದು ಹೋದರು. ನನಗೆ ಯಾರೋ ಒಬ್ಬರು ಕಮೆಂಟಲ್ಲಿ ಹಾಕಿದರು, ನೀವು ಅಲ್ಲಿ ಹೋಗ್ಬಿಟ್ಟು ಸೌತ್ ಇಂಡಿಯನ್ ಊಟ ಮಾಡ್ತಾಯಿದ್ದೀರಾ ಅಂತ ಹೇಳಿ. ನಮಗೆ ನಮ್ಮ ಊಟನೇ ಬೇಕಾಗುತ್ತೆ, ಬೇರೆ ಯಾವುದು ನಮಗೆ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ಎಲ್ಲಿ ತಾಜ್ ಮಹಲಲ್ಲಿ ಒಂದೇ ನಾವು ಊಟ ಅಂತ ಮಾಡಿದ್ದು ಇಡೀ ಡೆಲ್ಲಿಲಿ. ಆಮೇಲೆ ನಾವು ಎಲ್ಲೆಲ್ಲೂ ಮಧ್ಯಾಹ್ನ ಊಟನೇ ಮಾಡಿರಲಿಲ್ಲ ನಾವು. ನಮ್ಗೆ ಯಾಕೋ ಅಲ್ಲಿ ಫುಡ್ಡು ನಂಗೆ ಅಷ್ಟು ಹಿಡಿಸ್ತಿರ್ಲಿಲ್ಲ. ನಮ್ಮ ಮನೆಯವರು ತಿನ್ನೋರು ಏನು ಬೇಕಾದನ್ನು ತಿಂದು ಆರಾಮಾಗಿದ್ದರು. ನನಗೆ ಮಾತ್ರ ಅಲ್ಲಿ ಫುಡ್ಡೇ ಹಿಡಿಸ್ತಿರ್ಲಿಲ್ಲ. ಅಲ್ಲಿ ಆ ರೈಸು ಅಷ್ಟೇ, ಬಾಸ್ಮತಿ ರೈಸ್ ಕೊಡೋರು. ಯಪ್ಪ ನಂಗೆ ತಿನ್ನೋಕ್ಕೆ ಬೇಡ ಆ ಥರ ಅನ್ನಿಸ್ತಾಯಿತ್ತು, ಗಟ್ಟಿ ಗಟ್ಟಿ ಇರ್ತಾಯಿತ್ತು. ಹೆಂಗೋ ಮಾಡಿ ಅಲ್ಲಿ ಟೈಮ್ನ ಕಳ್ಕೊಂಡು ಬಂದೆ. ಆದರೆ ನನಗೆ ಆಗ್ರಾದಲ್ಲಿ ಅದು ಆಲೂ ಗೋಬಿ ಸಬ್ಜಿ ತುಂಬ ಚೆನ್ನಾಗಿತ್ತು ಗೊತ್ತಾ. ನಾನು ಕೂಡ ಅದೇ ವೀಡಿಯೋಗಳಲ್ಲಿ ನೋಡ್ತಾ ಇದ್ದೆ. ಒಂದಿನ ಅದು ರೆಸಿಪಿ ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಸ್ವಲ್ಪ ಆರಾಮಾದಮೇಲೆ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗಲೇ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಚಿನ್ನಿನೂ ಯಾಕೋ ಒಂಥರ ನಿನ್ನೆಯಿಂದ ಒಂಥರ ಆಗ್ತಾಯಿದೆ ಅಂತ ಇದ್ಲು. ಅವಳು ಹಂಗೆ ಅಂದಮೇಲೆ ಮತ್ತು ನನಗೂ ಕೂಡ ಒಂದು ಸ್ವಲ್ಪ ಆ ಥರ ಜಾಸ್ತಿನೇ ಆಗಿಬಿಡ್ತು. ಮತ್ತು ಈ ಟೈಮಲ್ಲಿ ಉಪ್ಪಿಟ್ಟು ಎಂತ ಮಾಡೋದು ಅಂತ ಹೇಳಿ ಅದಕ್ಕೆ ಗೋಧಿ ಕಡುಬು ಮಾಡಿ ಈರುಳ್ಳಿ ಚಟ್ನಿನೇ ಮಾಡೋಣ ಅಂತ ಅದನ್ನೇ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ನಾವು ವ್ಲಾಗ್ ಕೂಡ ತುಂಬ ಸಣ್ಣದು ಬರುತ್ತೆ, ಯಾಕಂದರೆ ನಂಗೆ ಆಮೇಲೆ ವ್ಲಾಗ್ ನಂಗೆ ಮಾಡೋಕ್ಕೆ ಆಗಲೇ ಇಲ್ಲ, ಹಾಗಾಗ್ಬಿಡ್ತು. ಹಾಗೆ ಆ ಕಡೆ ಸಿಂಬನಿಗೆ ಅನ್ನ ಕೂಡ ಇಟ್ಟಿದ್ದೀನಿ. ಹಾಗೆ ಈ ಕಡೆ ಈರುಳ್ಳಿ ಚಟ್ನಿಗೆ ನಾನು ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿನ ನಾನು ಹುರಿಯೋದಕ್ಕೆ ಹಾಕ್ತಾಯಿದ್ದೀನಿ. ಈರುಳ್ಳಿ, ಕರಿಬೇವು, ಬೆಳ್ಳುಳ್ಳಿ ಅಷ್ಟೇ ಹುರಿಯೋಕ್ಕೆ ಹಾಕೋದು. ಆ ನಂತರ ಅದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ಒಂಚೂರು ಒಣ ಕೊಬ್ಬರಿ ಹಾಕಿ, ಉಪ್ಪು, ಹುಳಿ, ಬೆಲ್ಲ ಹಾಕಿ ರುಬ್ಬಿದ್ರೆ ಈರುಳ್ಳಿ ಚಟ್ನಿ ರೆಡಿ ಆಗುತ್ತೆ. ನೀವು ಇದು ದೋಸೆ ಕೂಡ ಮಾಡ್ಕೋಬೋದು, ಚೆನ್ನಾಗಾಗುತ್ತೆ. ಆದರೆ ನಮಗೆ ಈ ಗೋಧಿ ಕಡುಬಿಗೆ ಇದು ಚೆನ್ನಾಗಾಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಇದನ್ನು ಗೋಧಿ ಕಡುಬಿಗೆ ಮಾಡೋದು. ಚಿನ್ನಿ ಹೋದ್ಸಲ ಬಂದಾಗ ಕೂಡ ಕೇಳಿದ್ಲು ಮಾಡು ಮಾಡು ಅಂತ, ನಂಗೆ ಮಾಡೋಕ್ಕೆ ಆಗಿರಲಿಲ್ಲ. ಇದು ಕೆಲವೊಂದು ಗಟ್ಟಿಮಾನ್ ಎಕ್ಸ್ಪ್ರೆಸ್ಸಲ್ಲಿ ಕೊಟ್ಟಿರೋಂಥದ್ದು. ಈ ಟೀ ಸ್ಯಾಚೆಟ್ಟು ನಮ್ಮ ರೂಮಲ್ಲಿತ್ತು, ನಾನಲ್ಲಿ ಟೀ ಕುಡಿಲಿಲ್ಲ. ನಾನು ಕಾಫಿ ಮಾತ್ರ ಒಂದು ದಿನ ಕೊಟ್ಟಿದ್ರು ಅಷ್ಟೇ, ಆಮೇಲೆ ಒಂದು ದಿನವೂ ನಮಗೆ ಕಾಫಿ ಸ್ಯಾಚೆಟ್ ಕೊಡಲಿಲ್ಲ. ಅದಕ್ಕೆ ನಾನು ಸಿಟ್ಟು ಬಂದು ಅಲ್ಲಿರೋದನ್ನೆಲ್ಲ ತಗೊಬಂದಿದ್ದೆ. ಯಾಕೆ ಬಿಡಬೇಕಲ್ವ, ಫ್ರೀಯಾಗಿ ಸಿಕ್ಕಿರೋದನ್ನು ಯಾವತ್ತೂ ಬಿಡಬಾರ್ದು. ಅದಕ್ಕೆ ಟೀನ ಆಮೇಲೆ ಶುಗರ್ ಪ್ಯಾಕೆಟು ಎಲ್ಲ ನಾನು ಹಾಗೆ ತಗೊಂಡು ಬಂದಿದ್ದೆ. ಇವತ್ತು ಅದರದ್ದೇ ಟೀ ಮಾಡೋಣ ಅಂತ ಮಾಡ್ತಾಯಿದ್ದೆ. ಆದರೆ ಟೀ ಮಾತ್ರ ಚೆನ್ನಾಗೇ ಆಗಿರಲಿಲ್ಲ, ಅದೊಂಥರ ಸ್ಟ್ರಾಂಗ್ ಇರೋದೇ ಇಲ್ಲ. ಅದು ಎರಡು ಸ್ಯಾಚೆಟ್ ಹಾಕಿದ್ರೂ ಕೂಡ ಅದೊಂಥರ ಕಲರೇ ಬರಲಿಲ್ಲ. ಆಮೇಲೆ ನಾನೇನು ಮಾಡಿದೆ, ಪ್ಯಾಕೆಟೆಲ್ಲ ಒಡೆದು ಅದನ್ನೆಲ್ಲ ಅದ್ರ ಒಳಗೆ ಹಾಕಿ ಮತ್ತೆ ನಮ್ಮದು ಒಂಚೂರು ಟೀ ಪುಡಿನ ಹಾಕಿ ಕುದಿಸಿದೆ. ಆದರೆ ಇವತ್ತು ಅದು ಟೀ ಅಷ್ಟು ಚೆನ್ನಾಗಿ ಆಗಿಲ್ಲ. ಅದಕ್ಕೆ ಹೇಳೋದು ಫ್ರೀಯಾಗಿ ಸಿಕ್ಕಿರೋದನ್ನು ಹಾಗೆ ತರಬಾರ್ದು ಅಂತ. ಇದು ಹಾಲಿನ ಪುಡಿ ಇತ್ತು, ಮತ್ತು ಅದನ್ನಂತ ವೇಸ್ಟ್ ಮಾಡೋದಂತ ಅದನ್ನು ಕೂಡ ಇದಕ್ಕೆ ಹಾಕಿದೆ. ನನಗೆ ಒಂದೊಂದು ಸಲ ಹಾಲು ತೆಳು ಇರುತ್ತಲ್ವ, ಆವಾಗ ನಾನು ಒಂದು ಸ್ವಲ್ಪ ಹಾಲಿನ ಪುಡಿ ಕೂಡ ಹಾಕ್ಕೊಂಡು ಟೀ ಮಾಡ್ಕೊಂಡು ಕುಡಿತೀನಿ. ಅಮ್ಮ ಹಾಲಿನ ಪುಡಿನ ಕೊಟ್ಟಿದ್ದಾರೆ, ಚಿನ್ನಿಗೆ ಅದು ಹಾಲಿನ ಪುಡಿ ತಿನ್ನೋಕ್ಕೆ ಇಷ್ಟ ಆಗುತ್ತಂತ, ಹಾಗಾಗಿ ನನಗೊಂಚೂರು ಕೊಡು ಅಂದ್ಲು. ಅದರಲ್ಲಿ ಅವಳಿಗೊಂಚೂರು ಉಳಿಸಿ ಹಾಲಿನ ಪುಡಿನ ಕೊಡ್ತಾಯಿದ್ದೀನಿ. ಕಾಫಿ ಮಾತ್ರ ತುಂಬ ಚೆನ್ನಾಗಿ ಆಗಿತ್ತು. ಒಂದೇ ದಿನ ಕುಡ್ದಿದ್ದು ನಾವು, ಎಷ್ಟು ಸಲ ಕೇಳಿದ್ವಿ ಗೊತ್ತಾ ರೂಮಲ್ಲಿ, ಕೊಡಿ ಕೊಡಿ ಅಂತ. ಅವ್ರು ಕಾಫಿ ಸ್ಯಾಚೆಟ್ಗಳೇ ಕೊಡಲಿಲ್ಲ. ನಾನು ಅಲ್ಲಿ ಸೂಪರ್ ಮಾರ್ಕೆಟ್ಗಳೇನಾದರೂ ಇದಾವ ಅಂತ ಹುಡುಕ್ತಾನೇ ಇದ್ದೆ. ನಾನು ಗುಡ್ ಲೈಫು ಹಾಲು ಸಿಗುತ್ತಲ್ವ, ಅದೇನಾದರೂ ತಂದ್ಕೊಂಡು ಬ್ರೂ ಸ್ಯಾಚೆಟ್ ತಂದ್ಕೊಂಡು ಕುಡಿಯೋಣ ಅಂತ. ಆದರೆ ನಮ್ಗೆ ಎಲ್ಲೂ ಆ ಥರ ಅಂಗಡಿಗಳು ಸಿಗಲೇ ಇಲ್ಲ. ಎಲ್ಲಿ ನೋಡಿದ್ರು ರೋಡ್ ಸೈಡಿಗೆ ಒಂದಷ್ಟು ಬಟ್ಟೆ ಅಂಗಡಿ ಬಿಟ್ಟರೆ ಇನ್ನೇನೇನೂ ಸಿಗಲಿಲ್ಲ. ತುಂಬ ಜನ ಕೇಳ್ತಾಯಿದ್ರು ನಾನು ಹಾಕಿರೋ ಡ್ರೆಸ್ಸಿನ ಬಗ್ಗೆ ತುಂಬ ಕಮೆಂಟ್ ಬರ್ತಾಯಿತ್ತು, ತುಂಬ ಚೆನ್ನಾಗಿ ಕೂಡ ಕಾಣ್ತಾ ಇದ್ದೀರಾ ಅಂತ ಕೂಡ ಹೇಳಿದ್ರು. ಟೈಮ್ ನೋಡ್ಬೋದು, 11 ಗಂಟೆ. ಆದರೆ 11 ಗಂಟೆ ಅಲ್ಲ, 8:30 9 ಗಂಟೆ ಆಗಿರ್ಬೋದೇನೋ ಅಷ್ಟೇ, ನಂಗೆ ಗೊತ್ತಿಲ್ಲ. ನಮ್ಮ ಮನೆಯವ್ರು ನೋಡಿ ಬಂದರು ಈಗ ಟೈಮು ನನಗೆ ಮರ್ತೋಗಿದೆ. ಅವರು ಕೂಡ ಬೇಗ ಬಂದರು. ನಾನು ಟೀ ಮಾಡ್ಕೊಂಡು ಹೊರಗೆ ಬರೋದಕ್ಕೂ ಅವರು ಬಂದರು. ಆಮೇಲೆ ಚಿನ್ನಿ ಅವರಿಗೂ ಕೂಡ ಟೀ ಮಾಡಿ ಕೊಟ್ಟಳು. ನಾನು ತಿಂಡಿಗೆ ಏನೂ ರೆಡಿನೇ ಮಾಡೇ ಇರಲಿಲ್ಲ, ಯಾಕಂದರೆ ಅವ್ರು ಬರೋದು ಲೇಟ್ ಆಗುತ್ತೆ ಅಂತೇಳಿ. ಗೋಧಿ ಕಡುಬು ಏನಂದರೆ ಮಾಡಿ ಇಡೋಕ್ಕೆ ಬರೋಲ್ಲ, ಅವ್ರೇನು ಇನ್ನು ಬರೋ ಟೈಮಲ್ಲಿ ಫೋನ್ ಮಾಡಿದ್ರೆ ಇದನ್ನು ಮಾಡ್ತೀನಿ ಅಂತ ಹೇಳಿದ್ದೆ. ನಮ್ಮನೆಯವ್ರು ಮತ್ತೆ ಫೋನ್ ಮಾಡೋದು ಏನು, ಕೆಲಸದವರು ಯಾರೂ ಬಂದಿರಲಿಲ್ಲ ಅಂತ, ಹಂಗಾಗಿ ಬಂದರು. ಇರಲಿ ಪರವಾಗಿಲ್ಲ, ಆರಾಮಾಗಿ ಮಾಡಿ ಕೊಡು ಅಂತ ಹೇಳಿದ್ರು. ಮತ್ತು ಅವರು ಇವತ್ತು ಶಿವಮೊಗ್ಗ ಹೋಗೋದಿತ್ತು, ಹಾಗಾಗಿ ಮಧ್ಯಾಹ್ನ ಊಟಕ್ಕೆ ನಾನೇನು ಇರೋದಿಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾನು ಟೀ ಕುಡಿಯೋದನ್ನು ಬಿಟ್ಟು ಅವರಿಗೆ ಮತ್ತು ಕಡುಬು ಮಾಡೋದು ಅಂತ ಬಂದು ಮಾಡ್ತಾಯಿದ್ದೀನಿ. ಚಿನ್ನಿ ನಾದ್ತಾ ಇದ್ಲು, ಅವಳು ನಾದೋದು ಸ್ವಲ್ಪ ಲೇಟ್ ಆಗಿಬಿಡುತ್ತೆ, ಹಾಗಾಗಿ ನಾನು ಬೇಗ ಬೇಗ ಇದನ್ನು ನಾದ್ತಾ ಇದ್ದೀನಿ. ನಾನು ಹೋದ್ಸಲ ಗೋಧಿ ಕಡುಬು ಮಾಡಿದಾಗ ಕೈಗೆ ನೀರು ಹಚ್ಕೊಂಡಿದ್ದೆಲ್ಲ, ಅದಕ್ಕೆ ನಂಗೆ ಒಬ್ಬರು ಹೇಳಿದರು ಎಣ್ಣೆ ಹಚ್ಕೊಳ್ಳಿ ಅಂತ. ಅದು ಎಣ್ಣೆ ಹಚ್ಚಿದ್ರೆ ಏನು ಗೊತ್ತಾ, ಎಣ್ಣೆ ಎಣ್ಣೆ ವಾಸನೆ ಬರುತ್ತೆ, ಹಾಗಾಗಿ ನಮಗೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ನಾನು ಎಣ್ಣೆ ಹಚ್ಕೊಂಡು ಮಾಡೋದಿಲ್ಲ. ಹಾಗೆಯೇ ನೀವು ಡ್ರೆಸ್ ಲಿಂಕನ್ನು ಕೇಳಿದ್ರಿ, ನಾನು ಎಲ್ಲಿಂದ ಎಲ್ಲಿಗೋ ಹೋಗ್ಬಿಟ್ಟೆ. ನಾನು ಅದನ್ನು ತೊಗೊಂಡಿದ್ದು ಮೈಸೂರಲ್ಲಿ. ನಾನು ಹಾಕಿರೋ ಡ್ರೆಸ್ಗಳು ಸುಮಾರೆಲ್ಲ ಮೈಸೂರಲ್ಲಿ ತೊಗೊಂಡಿದ್ದು, ಹಾಗೆ ಶಿವಮೊಗ್ಗದಲ್ಲಿ ತೊಗೊಂಡಿರೋಂಥದ್ದು, ಆ ಅಂಗಡಿಗಳಲ್ಲೇ ತೊಗೊಂಡಿರೋದು. ಹಾಗಾಗಿ ನನಗೆ ಲಿಂಕ್ಗಳನ್ನ ಕೊಡೋದಕ್ಕೆ ನನ್ನ ಹತ್ರ ಲಿಂಕ್ಗಳು ಇರೋದಿಲ್ಲ. ನಾನು ಆನ್ಲೈನಲ್ಲಿ ತರಿಸೋದಿಲ್ಲ ಬಟ್ಟೆಗಳನ್ನ, ಯಾಕಂದರೆ ನನಗೆ ಹಾಕಿ ನೋಡಬೇಕು ನಾನು. ನನಗೆ ಹಾಕಿ ನೋಡಿ ನನಗೆ ಚೆನ್ನಾಗಿ ಕಂಡು ಸೈಜು ಎಲ್ಲ ಆದ ಮೇಲೇ ನಾನು ತೊಗೊಳ್ಳೋದು. ಹಾಗಾಗಿ ನಾನು ಆನ್ಲೈನಲ್ಲಿ ಯಾವುದೂ ಪರ್ಚೇಸ್ ಮಾಡಿಲ್ಲ. ಹಾಗಾಗಿ ನಾನು ನಿಮಗೆ ಲಿಂಕನ್ನ ಕೊಡೋದಕ್ಕೆ ಆಗೋದಿಲ್ಲ. ತುಂಬ ಜನ ಪಾಪ ಕೇಳಿದರು, ಹಾಗಾಗಿ ನಾನು ಅದನ್ನು ನೆಕ್ಸ್ಟು ಯಾವ್ದಾದ್ರು ಒಂದು ಅಪ್ಕಮಿಂಗ್ ಬ್ಲಾಗ್ಗಳಲ್ಲೇ ಹೇಳ್ತೀನಿ ಅಂತ ಹೇಳಿದ್ದೆ. ಯಾಕಂದರೆ ತುಂಬ ಜನರು ಕೇಳಿರೋದ್ರಿಂದ ಪ್ರತಿಯೊಬ್ಬರಿಗೂ ಅದೇ ಅದೇ ನನಗೆ ಕೊಡೋಕ್ಕೆ ಇದಾಗುತ್ತಲ್ವ. ಹಾಗಾಗಿ ನಾನು ಡ್ರೆಸ್ಸು ಎಲ್ಲಿ ತೊಗೊಂಡಿದ್ದು ಅಂದರೆ ಮೈಸೂರಲ್ಲಿ, ಶಿವಮೊಗ್ಗ, ಹೀಗೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಾನು ಯಾವಾಗಲೂ ಆನ್ಲೈನ್ದು ಅಷ್ಟು ಇದು ಮಾಡೋದಿಲ್ಲ, ನನಗೆ ಅಂಗಡಿಗಳೇ ಇಷ್ಟ ಆಗುತ್ತೆ ಅಂತ. ನಿಮಗೆ ಡ್ರೆಸ್ಸಿನ ಬಗ್ಗೆ ಮಾಹಿತಿ ಸಿಕ್ತು ಅಂತ ಅಂದ್ಕೊತೀನಿ. ಹಾಗೆ ನಾನು ಚಟ್ನಿ ಕೂಡ ರುಬ್ಬಿದೆ ನೋಡಿ, ನಾನು ಟೀನ ಕೂಡ ಕುಡಿಲಿಲ್ಲ, ಹಾಗೆ ಇಟ್ಕೊಂಡಿದ್ದೆ.
ಈಗ ಮತ್ತೆ ಇದನ್ನು ಬಿಸಿ ಮಾಡಿಕೊಂಡು ಕುಡಿತೀನಿ. ಮತ್ತು ಅವರಿಗೆ ಲೇಟ್ ಆಗಬಾರ್ದು ಅಂತ. ನಾನು ಯಾವಾಗಲೂ ಅಷ್ಟೇ ಮಕ್ಕಳಿಗಾಗಲಿ ಮನೆಯವರಿಗಾಗಲಿ ಒಂದು ದಿನವೂ ನಾನು ತಿಂಡಿಗಾಗಿ ಕಾಯಿಸಿರಲಿಲ್ಲ. ನಾನು ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಮ್ಮ ಮನೆಯವರಿಗಾಗಿ ನಮ್ಮ ಮನೆಯವ್ರನ್ನ ತಿಂಡಿಗಾಗಿ ಕಾಯಿಸಿರೋದು. ಪಾಪ ಅವರು ಏನೂ ಹೇಳಲಿಲ್ಲ. ಆಮೇಲೆ ಅಂದೆ, ನಾನೇನು ಕಡುಬು ಮಾಡಿರಲಿಲ್ಲಲ್ಲ, ಬರೀ ಚಟ್ನಿಗೆ ಮಾತ್ರ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಹೋಟೆಲ್ಲಿಂದ ತಂದುಬಿಡಿ ಅಂತಲೂ ಅಂದೆ ಒಂದು ಸಲ. ನನಗೂ ಇವತ್ತು ಯಾಕೋ ಮಾಡೋ ಹಾಗೆ ಆಗಿರಲಿಲ್ಲ. ಆದರೂ ಚಿನ್ನಿನೂ ಇದ್ಲಲ್ಲ, ಹಾಗಾಗಿ ಸ್ವಲ್ಪ ಅವಳು ಕೂಡ ಹೆಲ್ಪ್ ಮಾಡಿದ್ಲು. ಹಾಗಾಗಿ ಬೇಗ ಬೇಗ ಆಯಿತು. ತುಂಬ ಚೆನ್ನಾಗಾಗಿತ್ತು. ನನಗಂತೂ ಬಾಯಿಯೆಲ್ಲ ಒಂಥರ ಕೆಟ್ಟು ಹೋದಂಗೆ ಆಗಿಬಿಟ್ಟಿತ್ತು. ನಾನಂತೂ ಬೆಳಗ್ಗೆ ತಿಂಡಿ ತಿಂದೆ ಎಷ್ಟೋ ದಿನ ಆದಂಗೆ ಆಗಿಬಿಟ್ಟಿತ್ತು. ಅಲ್ಲಿ ಹೋದಾಗಿಂದ ನಾನು ಬೆಳಗ್ಗೆ ತಿಂಡಿನೇ ನೆಟ್ಟಗೆ ತಿಂದಿರಲಿಲ್ಲ. ಇವಾಗ ಮನೆಗೆ ಬಂದಮೇಲೆ ಚೆನ್ನಾಗಿ ಊಟ ತಿಂಡಿನ ಮಾಡ್ತಾಯಿದ್ದೀನಿ. ಆದರೆ ಆಮೇಲೆ ಏನಾಯಿತು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಜನರಿಗೆ ನಾನು ಈ ವಿಡಿಯೋದ ಮೂಲಕ thanks ಹೇಳಬೇಕು. ತುಂಬ ಜನ ನನಗೆ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಎಷ್ಟು ಅಲ್ಲಿ ಅದು ಸಿಗುತ್ತೆ ಇಲ್ಲಿ ಇದು ಸಿಗುತ್ತೆ ಅಂತ ಪಾಪ ಹೇಳಿದರು. Thank you so much. ಆದರೆ ನಂದು ಏನಪ್ಪ ಅಂದರೆ ನಾನು ಹೋಗಿ ಬಂದಮೇಲೆ ವೀಡಿಯೋನ ಎಡಿಟ್ ಮಾಡಿ ಹಾಕಿದೆ ಅಲ್ಲ, ಹಾಗಾಗಿ ನಾನು ಎಲ್ಲೆಲ್ಲಿ ಹೋಗಿದ್ದೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ನಾನು ಅದನ್ನು ಕೂಡ ಶೇರ್ ಮಾಡಿರ್ತೀನಿ. ತುಂಬ ಜನರಿಗೆ ತಾಜ್ ಮಹಲ್ ವಿಡಿಯೋ ಇಷ್ಟ ಆಗಿತ್ತು, ಯಾಕಂದರೆ ತುಂಬ ಡೀಟೇಲಾಗಿ ತೋರಿಸಿದ್ದೀರಾ ಅಂತ ಹೇಳಿದ್ರು. ಖುಷಿ ಆಯಿತು ನೋಡಿ. ಕಡುಬು ಒಂದು ಕಡುಬು ಉಳಿದಿಲ್ಲ ಅಂದರೆ ಹಿಂಗೆ ತಿಂದಿದ್ದೀವಿ ಅಂತ ನೀವೇ ಯೋಚನೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಅಷ್ಟು ಚೆನ್ನಾಗಾಗಿತ್ತು ಗೊತ್ತಾ ಕಡುಬು, ಚಟ್ನಿ ಎಲ್ಲದೂ ಅಷ್ಟೇ, ಉಪ್ಪು ಖಾರ ಹುಳಿ ಹಂಗೆ ಅಷ್ಟು ಚೆನ್ನಾಗಿತ್ತು. ಒಳ್ಳೆ ಬಾಯಿ ಚಪ್ಪರಿಸ್ಕೊಂಡು ತಿನ್ನೋ ಅಷ್ಟು ಚೆನ್ನಾಗಾಗಿತ್ತು. ಹಾಗೆ ನಮ್ಮ ಮನೆಯವರು ನಾನು ತಿಂಡಿ ಮಾಡೋದ್ರೊಳಗೆ ಸ್ನಾನ ಮಾಡಿಕೊಂಡೇ ಬಂದು ತಿಂಡಿ ತಿಂದು ಅವರು ಶಿವಮೊಗ್ಗ ಕೂಡ ಹೋಗಿ ಆಯಿತು. ಇನ್ನೇನು ತಾಯಿ ಮಗಳು ಇಬ್ಬರೇ ಅಲ್ಲ, ಹಾಗಾಗಿ ಮಧ್ಯಾಹ್ನ ಏನು ಅಡುಗೆ ಮಾಡೋದು ಅಂತ ಇಬ್ಬರು ಯೋಚನೆ ಮಾಡ್ತಾ ಇದ್ದೀವಿ. ಹಾಲು ತಂದಿದ್ದರು, ಈಗ ಹಾಲನ್ನು ಕೂಡ ಕಾಯ್ದಕ್ಕಿಟ್ಟೆ.
ಏನಂದರೆ ಬಿಸಿಲು ಕಾಯಿಸ್ತಾ ಕೂತ್ಕೊಂಡಿದ್ದೀನಿ, ನನಗೆ ಒಳಗಡೆ ಇರೋಕ್ಕೆ ಆಗ್ತಿಲ್ಲ, ಒಂಥರ ಅನ್ನಿಸ್ತಾ ಇದೆ. ಏನು ನೋಡಿದ್ರು ಒಂಥರ ಹೊಟ್ಟೆ ತೊಳಸ್ದಂಗೆ ತೊಳಸ್ದಂಗೆ ಅನ್ನಿಸ್ತಾ ಇದೆ. ಇವನೊಬ್ಬವನು ಚಿನ್ನಿ ಅದೇ ಅಂತಿದ್ಲು, ಕೈ ಹಾಕಿ ಒಂದ್ಸಲ ವಾಮಿಟ್ ಮಾಡಿ ನೋಡೋಣ ಸರಿ ಆಗಬಹುದೇನೋ ಅಂತ ಹೇಳ್ತಾ ಇದ್ಲು. ಯಪ್ಪ, ನಾನು ಯಾವತ್ತೂ ಟೀನ ಕುಡಿದೇ ಇಲ್ಲದೆ ಇರೋಳು, ಇವತ್ತು ಕುಡಿದೇ ಇರೋಕ್ಕೆ ಸಾಧ್ಯ ಇಲ್ಲದೆ ಇರೋಳು ಸರಿ ಆಯ್ತು ಅನ್ಸುತ್ತಲ್ಲ ನಾನು ಹೇಳಿದ್ದು. ಟೀ ಕುಡಿಲಿಲ್ಲ, ಕುಡಿಯೋಕ್ಕಾಗಲೇ ಇಲ್ಲ, ಒಂಥರ ಅನ್ಸೋಕ್ಕೆ ಶುರುವಾಯಿತು. ಈಗಲೂ ಅಷ್ಟೇ, ಅದಕ್ಕೆ ಅಡುಗೆ ಮನೇಲಿ ಇರೋದು ಬೇಡ ಅಂತೇಳಿ ಹೊರಗೆ ಬಂದು ಕುತ್ಕೊಂಡಿದ್ದೀನಿ. ಮಧ್ಯಾಹ್ನ ಅದೇ ಪಲಾವ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಪಲಾವ್ ಮಾಡಿದ್ರೆ ಮತ್ತೇನಿಲ್ಲ, ನಂಗೆ ಅಡುಗೆ ಮನೆಗೆ ಹೋಗೋಕ್ಕೆ ಬೇಡ, ಒಂಥರ ಅನ್ನಿಸ್ತಾ ಇದೆ, ಹೊಟ್ಟೆಲೆಲ್ಲ ಒಂಥರ ಆಗ್ತಾಯಿದೆ. ನಮ್ಮನೆಯವರು ಇವತ್ತು ಶಿವಮೊಗ್ಗ ಹೋದರು, ಅವರು ಇವತ್ತು ತಿಂಡಿನೂ ಲೇಟ್ ಆಗಿತ್ತು ನಂದು. ನಾನು ತಿಂಡಿ ತರ್ತೀನಿ ಅಂದರು, ನಾನೇ ಮತ್ತೆ ಎಲ್ಲ ರೆಡಿ ಅಂದರೆ ಚಟ್ನಿಗೆ ಅಷ್ಟೇ ಈರುಳ್ಳಿ ಹೆಚ್ಚಿ ಬೇಯಕ್ಕೆ ಹಾಕಿದ್ದೆ ಅಷ್ಟೇ. ಅದಕ್ಕೆ ಮತ್ತೆ ಬೇಡ ಅಂತೇಳಿ ಒಂದು 10 ನಿಮಿಷದಲ್ಲಿ ಮಾಡಿಕೊಟ್ಟೆ. ಅವರು ಬೇಗ ಸ್ನಾನ ಮಾಡಿ ಹಾಗೆ ಹೋದರು. ಈಗ ಒಂದು ಸ್ವಲ್ಪ ಹೊತ್ತು ಮಲಗೋಣ ಅಂತ ನನಗೆ ಟೈಮ್ ಬಂದು ಇನ್ನೂ 10:30 ಅಷ್ಟೇ. ಒಂಚೂರು ಹೊತ್ತು ಬಿಸಿಲಲ್ಲಿ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಲಗಿ ಆಮೇಲೆ ಎದ್ದು ಏನಾದರೂ ತಿನ್ನಕ್ಕೆ ಮಾಡ್ಕೊಳೋದು ಅಲ್ಲ. ಎಂತ ಮಾಡ್ಕೊಳ್ಳೋಣ?
ನಾ ಮಾಡ್ಲಾ?
ಅಯ್ಯೋ ಬೇಡ ಬರೀತಿ.
ಅಂತ ಅಡುಗೆ ಮನೆ ನೋಡಿದ್ರೆ ಮತ್ತೆ ನನಗಿನ್ನೂ ಒಂಥರ ವಾಮಿಟ್ ಬಂದಂಗೆ ಆಗುತ್ತೆ. ಚಿನ್ನಿ ಅದೇ ಕೈ ಹಾಕಿ ಒಂದ್ಸಲ ವಾಮಿಟ್ ಮಾಡು ನೋಡೋಣ, ಸಮಾಧಾನ ಆಗಬಹುದೇನೋ ಅಂತಿದ್ದಾಳೆ.
ನಿಜ ಮಾಡು.
ಅವಾಗಿಂದ ಹೇಳ್ತಾ ಇದ್ದಾಳೆ ಅವಳು. ನನಗೆ ಎಂತ ಆಗ್ತಾಯಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ.
ಒಂದ್ಸಲ ವಾಮಿಟ್ ಮಾಡಿ ಮಲ್ಕೊಬಿಡು ಸಾಕು.
ನನಗೆ ಜ್ವರ ಬರೋಕ್ಕಾಗಿದೆ, ಅದಕ್ಕೇ ತಲೆ ಒಂಥರ ಆಗುತ್ತೆ. ಬಿಸಿಲಲ್ಲಿ ಕುತ್ಕೊಂಡ್ರೆ ಅವಳು ನಿನ್ನೆ ಬಿಸಿಲು ಜ್ವರ ಜ್ವರ ಅಂದಾಗಿಂದ ನನಗೆ ಹಂಗೆ ಶುರು ಆಯಿತು.
ನಾನು ನಿನ್ನೆ ಸುಸ್ತಾಗಿ
ಅವಳು ತಂಪ್ಲಲ್ಲಿ ಕುತ್ಕೊಂಡಿದ್ದಾಳೆ, ನಾನು ಬಂದು ಬಿಸಿಲಲ್ಲಿ ಕುತ್ಕೊಂಡಿದ್ದೀನಿ ಸುಮ್ಮನೆ. ಅವಳು ನೆಲ ಒರೆಸ್ತಾ ಇದ್ಲು ಅಂತ ಹೇಳಿ ಬಿಸಿಲಲ್ಲಿ ಕುತ್ಕೊಂಡೆ ಒಂದು 10 ನಿಮಿಷ. ಮ್ಯಾಟ್ ಎಲ್ಲ ನೆನೆಸಿಟ್ಟಿದ್ದೀನಿ, ಒಂದಷ್ಟು ಮ್ಯಾಟ್ಗಳು ವಾಶ್ ಮಾಡೋದಿದೆ. ಒಂದು ಸ್ವಲ್ಪ ಹೊತ್ತು ಮಲಗಿದ್ದೆ 11 ಗಂಟೆ ಮೇಲೆ, 11 ಗಂಟೆ ಅಲ್ಲ 12 ಗಂಟೆಗೆ ಏಳ್ತೀನಿ. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮಲಗ್ತೀನಿ. ಮೇಲ್ಗಡೆನೂ ಕ್ಲೀನ್ ಮಾಡಿಲ್ಲ ಇನ್ನೂ, ಅದೇ ಮೇಲ್ಗಡೆ ಕ್ಲೀನ್ ಮಾಡೋಣ ಅಂತ ಕರೆದ್ಲವಳು. ಹೋಗಿ ಈಗ ಮೇಲೆ ಕ್ಲೀನ್ ಮಾಡಿ ಬೆಡ್ಡನ್ನು ಮಲಗ್ತೀನಿ. ಆಹಾ, ಎಷ್ಟು ಚೆನ್ನಾಗಿ ಅನ್ನಿಸ್ತಾಯಿದೆ ಗೊತ್ತಾ, ಇಲ್ಲೇ ಮಲಗೋಣ ಅನ್ನಿಸ್ತಾ ಇದೆ ನಂಗೆ ಚಾಪೆ ಹಾಕ್ಕೊಂಡು ಬಿಸಿಲಲ್ಲಿ. ಏನಾ ಹಾಂ, ಇವನೊಬ್ಬ ಬಿದ್ದು ಹೊಳ್ಳಾಡ್ತಿದ್ದಾನೆ ಈಗ ರೋಡ್ ಮನೆ ಇದರಲ್ಲಿ.
ನಿನಗೆ ಸ್ನಾನ ಮಾಡ್ಸೋಗ್ತೀನಿ. ನಾನು ಬಂದಮೇಲೆ ಸ್ನಾನ ಮಾಡು.
ಸುಮ್ಮನೆ ಸ್ನಾನ ಮಾಡಿಸಿದ್ರೆ ದಂಡ ಎಲ್ಲ ಮೈ ಮತ್ತೆ ಗಲೀಜು ಮಾಡ್ಕೊಂತಾನ ಅವನು.
ನಾನು ಅಡುಗೆ ಮನೆ ಸೆಲ್ಫ್ ಮಾತ್ರ ಒರೆಸಿ ಕೊಟ್ಟೆ. ಚಿನ್ನಿ ಪಾಪ ನೆಲ ಎಲ್ಲ ಒರೆಸಿದ್ಲು. ತಲೆಗೆ ಅದೇ ಬಿಸಿ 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 ಎಣ್ಣೆ ಹಚ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಕುತ್ಕೊಂಡೆ. ಆಮೇಲೆ ಹೋಗಿ ಮಲಗಿದೆ. 12:30ಗೇನೋ ಎದ್ದು ಬಂದು ಫಸ್ಟ್ ಅನ್ನಕ್ಕಿಟ್ಟು ಹೋಗಿ ಸ್ನಾನ ಮುಗಿಸ್ಕೊಂಡು ಬಂದ್ವಿ. ಯಾಕೋ ಅನ್ನ ಸಾರು ಬೇಡ ಅಂತ ಅನ್ನಿಸ್ತು. ಅದಕ್ಕೇ ಅಲ್ಲಿದ್ದಾಗ ಗೊತ್ತಾ ದಿನ ಅನ್ನ ಸಾರು ಊಟ ಮಾಡಬೇಕು ಮಾಡಬೇಕು ಅನ್ನಿಸ್ತಾಯಿತ್ತು. ಇಲ್ಲಿ ಬಂದಾಗಿಂದ ಅನ್ನ ಸಾರೇ ಬೇಡ ಆಗ್ತಾಯಿದೆ. ಅದಕ್ಕೇ ಚಿನ್ನಿ ಅಂದ್ಲು ಹುಳಿ ಬುತ್ತಿ ಮಾಡೋಣವಾ ಅಂದ್ಲು. ನನಗೂ ಹಾಗೆ ಅನ್ನಿಸ್ತಾಯಿತ್ತು, ಯಾಕಂದರೆ ಒಂಥರ ಹುಳಿ ಹುಳಿಯಾಗಿ ಆ ಥರ ಏನಾದರೂ ತಿನ್ನೋಣ ಅಂತ ಅನ್ನಿಸ್ತಾಯಿತ್ತು. ಅದಕ್ಕೇ ಇವತ್ತು ಹುಳಿ ಬುತ್ತಿನ ಮಾಡ್ತಾಯಿದ್ದೀನಿ. ರುಬ್ಬೋದಕ್ಕೆ ನಾನು ಒಂಚೂರು ಹಸಿ ಈರುಳ್ಳಿ, ಹಾಗೆಯೇ ಮೆಣಸಿನ್ಕಾಳು, ಶುಂಠಿ, ಬೆಳ್ಳುಳ್ಳಿ, ಒಂದು 4 ಸಾಸಿವೆ ಹಾಕಿ ಒಂದೇ ಒಂದು ಏಲಕ್ಕಿ ಹಾಕಿ ರುಬ್ಕೊಂಡಿದ್ದೀನಿ. ಆ ರುಬ್ಬಿರೋದನ್ನು ನಾನು ಈಗ ಬಿಸಿ ಅನ್ನಕ್ಕೆ ಹಾಕಿ ಕೈ ಆಡಿದ್ದೀನಿ. ಒಗ್ಗರಣೆಗೆ ನಾನು ಬರೀ ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಆನಂತರ ಕರಿಬೇವನ್ನ ಹಾಕಿ ಒಗ್ಗರಣೆ ಮಾಡಿಕೊಂಡು ಅದಕ್ಕೇ ನಾನು ಒಂಚೂರು ಹುಣಸೆ ಹಣ್ಣನ್ನು ನೆನೆಸಿ ಅದರ ರಸ ತೆಗೆದು ಅದನ್ನು ಚೆನ್ನಾಗಿ ಕುದಿಸಿದ್ದೀನಿ. ಸ್ವಲ್ಪ ಶಾರ್ಟ್ಕಟ್ಟಲ್ಲಿ ಮಾಡಿದ್ದೀನಿ. ಇನ್ನೊಂದಿನ ನಿಮಗೆ ಇದನ್ನು ಪ್ರಾಪರಾಗಿರೋ ರೆಸಿಪಿ ಶೇರ್ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ ಇದು. ಆಮೇಲೆ ಉಪ್ಪು ಹಾಕಿದ್ದೀನಿ ಅಷ್ಟೇ. ಆನಂತರ ಹಸಿ ಈರುಳ್ಳಿ ಹಾಕಿದ್ದೀನಿ. ಆಮೇಲೆ ಚೂರೇ ಚೂರು ಒಣ ಕೊಬ್ಬರಿನ ಹಾಕಿದ್ದೀನಿ. ಹೋದ ಸಲ ನಾನು ಯಾವಾಗ ಒಂದು ಸಲ ಹೋದಾಗ ಅಮ್ಮನ ಹತ್ರ ಮಾಡಿಸಿದ್ದೆ ಗೊತ್ತಾ, ಆದರೂ ಅವಾಗೂ ನಾನು ರೆಸಿಪಿನ ಶೇರ್ ಮಾಡಿರಲಿಲ್ಲ, ಇವತ್ತು ಮಾಡಲಿಲ್ಲ. ಇಬ್ಬರಿಗೂ ಎರಡೆರಡು ಆಗೋ ಥರ ಬುತ್ತಿನ ಕಟ್ಕೊಂಡ್ವಿ. ಸೂಪರಾಗಿತ್ತು, ನನಗಂತೂ ಚೆನ್ನಾಗಿ ಇಷ್ಟ ಆಗ್ಬಿಡ್ತು. ಯಾಕಂದರೆ ನನಗೆ ಆ ಥರ ಹುಳಿ ಹುಳಿಯಾಗಿ ಏನಾದ್ರು ತಿನ್ನಬೇಕು ಅಂತ ಅನಿಸಿತ್ತಲ್ವ, ಹಾಗಾಗಿ ಹುಷಾರಿಲ್ದಿದ್ದಾಗ ನೋಡಿ ಈ ಥರ ಏನಾದರೂ ತಿನ್ನಬಾರ್ದು ಅಂತ ಅನ್ನಿಸ್ದಾಗ ಏನಾದರೂ ಬೇರೆ ಥರ ಸ್ಪೆಷಲಾಗಿ ಮಾಡ್ಕೊಂಡು ತಿನ್ನಿ, ಆವಾಗ ಒಂಥರ ಊಟನೂ ಸೇರುತ್ತೆ. ನಾನು ಊಟ ಮಾಡ್ದೋಳು ಕೂಡ ಆರಾಮಾಗಿ ಮಲಗಿಬಿಟ್ಟೆ. ಎಡಿಟಿಂಗ್ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಎಡಿಟಿಂಗ್ ಮಾಡೋಕ್ಕೂ ನಂಗೆ ಆಗಲಿಲ್ಲ. ಏನೋ ಒಂಥರ ಆಗಕ್ಕೆ ಶುರು ಆಗಿಬಿಡ್ತು. ಏನು ಆಗ್ತಾಯಿದೆ ಅನ್ನೋದೇ ನನಗೆ ಗೊತ್ತಾಗಲಿಲ್ಲ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವ್ಲಾಗಲ್ಲಿ.